S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮುಖ್ಯ ರಸ್ತೆಯ ಎಡ ಬಲ ತುಂಬಿಕೊಂಡ ಬ್ಯಾನರ್ಗಳು ಕಾರ್ಯಕ್ರಮ ಏನೆಂದು ಸಾರುತ್ತಿಲ್ಲ. ಹಕ್ಕುಪತ್ರ ನೀಡಿ, ಇಲ್ಲದಿದ್ದರೆ ಸಿಎಂ ಮುಂದೆ ಪ್ರತಿಭಟನೆ, ಎಐಕೆಎಸ್ ಆಗ್ರಹ. ಚಿತ್ರಕಲಾ, ದೈಹಿಕ ಶಿಕ್ಷಣ, ಸಂಗೀತ, ರಂಗಕಲಾ ಶಿಕ್ಷಕರನ್ನು ನೇಮಕಾತಿ ಮಾಡಲು ಎಐಡಿವೈಒ ಆಗ್ರಹ. ಧರಣಿ ಸ್ಥಳಕ್ಕೆ ಸಿಎಂ ಬರದಿದ್ದರೆ ಘೇರಾವ್ ಹಾಕಿ ಕಪ್ಪು ಬಾವುಟ ಪ್ರದರ್ಶನ, ಸಿಪಿಐಎಂಎಲ್ ರೆಡ್ ಸ್ಟಾರ್. ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಪ್ರಗತಿಪರ ಸಂಘಟನೆಗಳು ಬೆಂಬಲ.
ವಾರ್ತೆಗಳ ವಿವರ. ನಗರಕ್ಕೆ ಸಿಎಂ, ಡಿಸಿಎಂ ಸಚಿವರುಗಳು ಸರ್ಕಾರಿ ಕಾಲೇಜಿನ ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ಉದ್ಘಾಟನೆ ಹಾಗೂ ತಿಮ್ಮಾಪುರ ಏತ ನೀರಾವರಿಗೆ ಚಾಲನೆ ನೀಡಲು ನಗರಕ್ಕೆ ಆಗಮಿಸುತ್ತಿದ್ದು, ನಗರದಲ್ಲಿ ಹಾಕಿರುವ ಬಹುತೇಕ ಬ್ಯಾನರ್ಗಳು ಈ ವಿಷಯವನ್ನು ಸ್ಪಷ್ಟಪಡಿಸುತ್ತಿಲ್ಲ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯ.
ನಗರದ ಪ್ರಮುಖ ರಸ್ತೆಯ ಎಡಬಲಕ್ಕೆ ಬ್ಯಾನರ್ಗಳನ್ನು ಹಾಗೂ ಡಿವೈಡರ್, ವಿದ್ಯುತ್ ಕಂಬಕ್ಕೆ ಕೆಂಪು ಹಳದಿ ಬಟ್ಟೆ ಕಟ್ಟಲಾಗಿದೆ. ಇದನ್ನು ಗಮನಿಸಿದರೆ ರಕ್ಷಣಾ ವೇದಿಕೆ ಕಾರ್ಯಕ್ರಮ ಇರಬಹುದು ಎನಿಸುತ್ತದೆ. ಎಲ್ಲಿಯೂ ಕರ್ನಾಟಕ ಸುವರ್ಣ ಮಹೋತ್ಸವ ಸಾರುವ ಕುರುಹುಗಳಿಲ್ಲ. ಕಂಬಕ್ಕೆ ಕಟ್ಟಿರುವ ಕಾರ್ಯಕರ್ತರ ಬ್ಯಾನರ್ ಹಂಪನಗೌಡರ 73ನೇ ಹುಟ್ಟುಹಬ್ಬ ವಿಷಯ ಹೇಳುತ್ತಿದ್ದರೆ, ಮುಖಂಡರು ಹಾಕಿರುವ ಬ್ಯಾನರ್ಗಳು ಸಿಎಂ, ಡಿಸಿಎಂ ಸಚಿವರನ್ನು ಸ್ವಾಗತ ಕೋರುತ್ತಿವೆ. ಗಾಂಧಿ ವೃತ್ತದ ಸ್ವಾಗತ ಕಮಾನಿನಲ್ಲಿ ಮಾತ್ರ ಚಿಕ್ಕದಾಗಿ ಎರಡು ಕಾರ್ಯಕ್ರಮದ ಮಾಹಿತಿ ಇದೆ. ಇನ್ನು ಸರ್ಕಾರಿ ಪದವಿ ಕಾಲೇಜಿನ ಆವರಣದಲ್ಲಿ ನಡೆಯುತ್ತಿರುವುದು ಸರ್ಕಾರಿ ಪದವಿ ಕಾಲೇಜಿನ ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ಎಂದು ಅಂತ ಅನಿಸದ ಹಾಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಕಾಲೇಜಿನ ಗೇಟ್ ಮುಂದಿನ ಎಡಬಲಗಳಲ್ಲಿ ತಮ್ಮ ಭಾವಚಿತ್ರದ ಜೊತೆಗೆ ಗಣ್ಯರನ್ನು ಸ್ವಾಗತಿಸುವ ಬ್ಯಾನರ್ ಹಾಕಿಸಿದ್ದಾರೆ. ಕಾಲೇಜ್ ಗೇಟು ಮತ್ತು ಒಂದು ಕಾಲೇಜಿನ ಬ್ಯಾನರ್ ಮಾತ್ರ ಕಾರ್ಯಕ್ರಮ ಸಾರುತ್ತಿದೆ. ಇಷ್ಟು ಸಾಕೆ? ಕನಿಷ್ಠ ಕಾಲೇಜಿನ ಮುಂದೆ ಕಾಲೇಜಿನ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಕಾಲೇಜಿನ ಇತಿಹಾಸ ಸಾರುವ, ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳ ಹಾಗೂ ಕಾಲೇಜಿನಲ್ಲಿ ಓದಿ ಉನ್ನತ ಸ್ಥಾನದಲ್ಲಿರುವವರ ಭಾವಚಿತ್ರಗಳು, ಕಾಲೇಜಿನ ಅಚೀವ್ಮೆಂಟ್ ಸಾರುವ ಬ್ಯಾನರ್ಗಳು, ಕಾಲೇಜಿನಲ್ಲಿ ಏನಿದೆ ಎಂದು ಸಾರುವ ಬ್ಯಾನರ್ಗಳು ಇದ್ದರೆ ಕಾರ್ಯಕ್ರಮಕ್ಕೆ ಬಂದವರಿಗಾದರೂ ಕಾಲೇಜ್ ಬಗ್ಗೆ ಮಾಹಿತಿ ತಿಳಿಯುತ್ತಿತ್ತು. ಈಗಿನ ಬ್ಯಾನರ್ಗಳು ಗಮನಿಸಿದರೆ ಕಾಂಗ್ರೆಸ್ ಪಕ್ಷದ ಬಹಿರಂಗ ಸಭೆ ನಡೆಯುತ್ತಿದೆ ಎಂದು ಸಾರುತ್ತಿವೆ. ಈ ಬಗ್ಗೆ ಸಂಘಟಕರು ಎಚ್ಚರ ವಹಿಸಬೇಕಿತ್ತು. ಸಂಘಟಕರು ಗಮನಿಸಿಲ್ಲವೋ ಅಥವಾ ಯಾಕೆ ಹೇಳಿ ಕೆಟ್ಟವರಾಗಬೇಕು ಎನ್ನುವ ಮನೋಭಾವ ಇರಬಹುದು. ಶಾಸಕರು ಈ ಕಡೆ ಕಣ್ಣು ಹಾಯಿಸಿಲ್ಲವೇಕೆ ಎನಿಸುತ್ತದೆ. ಇನ್ನು ಬ್ಯಾನರ್ಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಲ್ಲಿ ಸ್ಥಳೀಯ ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಬಣ ಇದೆ ಎನ್ನುವುದು ಬಹಳಷ್ಟು ಎದ್ದು ಕಾಣುತ್ತಿದೆ. ಬಸನಗೌಡ ಬಾದರ್ಲಿಯವರ ಭಾವಚಿತ್ರ ಇರುವ ಬ್ಯಾನರ್ಗಳಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿಯವರ ಫೋಟೋ ಗಾಯಬಾಗಿದೆ. ಹಂಪನಗೌಡ ಬಾದರ್ಲಿಯವರ ಭಾವಚಿತ್ರ ಇರುವ ಬ್ಯಾನರ್ಗಳಲ್ಲಿ ಬಸನಗೌಡ ಬಾದರ್ಲಿಯವರ ಫೋಟೋ ಗಾಯಬಾಗಿದೆ. ಒಟ್ಟಾರೆಯಾಗಿ ಬ್ಯಾನರ್ಗಳು ಸ್ಪಷ್ಟವಾಗಿ ವಿಷಯ ಸಾರುತ್ತಿಲ್ಲ, ಮುಚ್ಚಿಡುವ ವಿಷಯವನ್ನು ಬೆಚ್ಚಿ ಬೀಳಿಸುತ್ತಿವೆ.
ಒಟ್ಟಾರೆಯಾಗಿ ಬ್ಯಾನರ್ಗಳು ಸ್ಪಷ್ಟವಾಗಿ ವಿಷಯ ಸಾರುತ್ತಿಲ್ಲ, ಮುಚ್ಚಿಡುವ ವಿಷಯವನ್ನು ಬಿಚ್ಚಿ ಹೇಳುತ್ತಿವೆ. ಇನ್ನು ಕಾಲ ಮಿಂಚಿಲ್ಲ, ಸರಿಪಡಿಸಿಕೊಳ್ಳಿ ಎನ್ನುವುದು ಸಾರ್ವಜನಿಕರ ಹಾಗೂ ಸಂಘ ಸಂಸ್ಥೆಗಳ ಅನಿಸಿಕೆ.
ತಾಲೂಕಿನ ಬೂದಿಹಾಳ್ ಕ್ಯಾಂಪಿನಲ್ಲಿ ವಸತಿ ರಹಿತರು ಹಕ್ಕುಪತ್ರಕ್ಕಾಗಿ 120 ದಿನಗಳ ಕಾಲ ನಿರಂತರವಾಗಿ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಆದರೂ ನಮಗೆ ನ್ಯಾಯ ಸಿಗುತ್ತಿಲ್ಲ ಎಂದು ಕರ್ನಾಟಕ ರೈತ ಸಂಘ ತಾಲೂಕು ಸಮಿತಿಯಲ್ಲಿ ಹೋರಾಟ ಮುಂದುವರೆದಿದೆ. ನಮ್ಮ ಹಕ್ಕುಪತ್ರ ಕೊಡಿ ಎಂದು ಜಿಲ್ಲಾ ಕಾರ್ಯದರ್ಶಿ ಚಿಟ್ಟಿಬಾಬು ಆಗ್ರಹಿಸಿದರು.
ಹಕ್ಕುಪತ್ರಕ್ಕಾಗಿ ನಿರಂತರವಾಗಿ ಹಗಲು ರಾತ್ರಿ 120 ದಿನ ನಿವೇಶನ ಹಕ್ಕುಪತ್ರಕ್ಕಾಗಿ ಸರ್ಕಾರಿ ಭೂಮಿ ಸರ್ವೆ ನಂಬರ್ 71ರಲ್ಲಿ ಕರ್ನಾಟಕ ಸರ್ಕಾರ ಭೂಮಿಯಲ್ಲಿ ಬೂದಿಹಾಳ ಕ್ಯಾಂಪಿನ ನಿವಾಸಿಗಳು ನಡೆಸಿರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ 120ನೇ ದಿನದಲ್ಲಿ ಧರಣಿ ಹೋರಾಟ ಮುಂದುವರೆದಿದೆ. ತಾಲೂಕು ಪಂಚಾಯಿತಿ ಇಒ, ಸೋಮಲಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಅವರುಗಳು ಎರಡು ಗ್ರಾಮ ಸಭೆ ನಡೆಸಿದ್ದಾರೆ. ಮೊದಲನೇ ಗ್ರಾಮ ಸಭೆ ಗ್ರಾಮಸ್ಥರ ಅಸಹಕಾರದಿಂದ ರದ್ದುಗೊಂಡಿತ್ತು. ಎರಡನೇ ಬಾರಿಗೆ ನಡೆದ ಗ್ರಾಮ ಸಭೆಯಲ್ಲಿ 81 ನಿವೇಶನಗಳ ಫಲಾನುಭವಿಗಳ ಪಟ್ಟಿಯನ್ನು ಅಂತಿಮಗೊಳಿಸಲಾಗಿದೆ. ಆದರೂ ಕೂಡ ಅಧಿಕಾರಿಗಳು ಹಕ್ಕುಪತ್ರ ಹಂಚಿಕೆ ಮಾಡಲು ವಿಳಂಬ ಮಾಡುತ್ತಿದ್ದಾರೆ. ಬಡವರು, ದಲಿತರು, ಇತರ ಜಾತಿಯ ವಸತಿ ರಹಿತ ನಿವಾಸಿಗಳು ಬಳ್ಳಾರಿ ರಸ್ತೆಯ ಪಕ್ಕದಲ್ಲಿ ಹಾಗೂ ಕಾಲುವೆ ದಂಡೆಯ ಜಾಗದಲ್ಲಿ ಸಣ್ಣ ಸಣ್ಣ ಗುಡಿಸಲು ಹಾಕಿಕೊಂಡು ವಾಸಿಸುತ್ತಿದ್ದಾರೆ. ಈ ನಿವಾಸಿಗಳು ಅಧಿಕೃತ ವಿದ್ಯುತ್ ಸೌಲಭ್ಯ ಸಿಗದ ಕಾರಣ ಕಗ್ಗತ್ತಲಲ್ಲಿ ಜೀವಿಸುತ್ತಿದ್ದಾರೆ. ಈ ಕಾರಣದಿಂದ ವಿಷಜಂತುಗಳ ಅಪಾಯದ ನಡುವೆ ಜನರು ಜೀವನ್ಮರಣದ ಬದುಕು ಸಾಗಿಸುತ್ತಿದ್ದಾರೆ. ತಾಲೂಕು ಹಾಗೂ ಜಿಲ್ಲಾ ಆಡಳಿತ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ತತ್ಕ್ಷಣದಲ್ಲಿ ಹಕ್ಕುಪತ್ರ ಹಂಚಿಕೆ ಮಾಡಲು ಮುಂದಾಗಬೇಕು. ಈ ವಿಷಯದಲ್ಲಿ ನಿರ್ಲಕ್ಷ್ಯ ಧೋರಣೆ ತೋರಿದಲ್ಲಿ ತಾಲೂಕಿನ ಇತರೆ ಗ್ರಾಮಗಳ ನಿವೇಶನ ಹಾಗೂ ಭೂ ಸಮಸ್ಯೆಗಳ ಪರಿಹಾರಕ್ಕಾಗಿ ಒತ್ತಾಯಿಸಿ ಡಿಸೆಂಬರ್ 30ರಂದು ಸಿಂಧನೂರಿಗೆ ಆಗಮಿಸಲಿರುವ ಮುಖ್ಯಮಂತ್ರಿಯವರ ಕಾರ್ಯಕ್ರಮದಲ್ಲಿ ಪ್ರತಿಭಟನೆ ನಡೆಸುವುದು ಅನಿವಾರ್ಯವಾಗುತ್ತದೆ. ದಯವಿಟ್ಟು ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಸಹಕರಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ರಮೇಶ್ ಪಾಟೀಲ್ ಬೇರ್ಗಿ, ಗ್ರಾಮ ಘಟಕ ಪದಾಧಿಕಾರಿಗಳಾದ ನಾಗಪ್ಪ, ಮಲ್ಲಪ್ಪ, ಜಿ ಪರಶುರಾಮ್, ರೇಣುಕಮ್ಮ, ನೀಲಮ್ಮ, ಮುನ್ನಿ, ಕಾಸಿಂಬಿ, ಅಂಬಮ್ಮ, ಹಂಪಮ್ಮ, ನಾಗಮ್ಮ, ಮಾರಮ್ಮ, ಚಂದ್ರಮ್ಮ, ಲಕ್ಷ್ಮಿ ಇತರರು ನೂರಾರು ಜನಗಳು ಧರಣಿ ಸತ್ಯಾಗ್ರಹ ಹೋರಾಟದಲ್ಲಿ ಭಾಗವಹಿಸಿದ್ದರು.
All India Democratic Youth Organisation Raichur ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಸಿಂಧನೂರು ತಹಸೀಲ್ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿ ಶಿಕ್ಷಕರ ನೇಮಕಾತಿ ಮಾಡಲು ಆಗ್ರಹಿಸಿ ಮುಖ್ಯಮಂತ್ರಿಗಳಿಗೆ ತಹಸೀಲ್ದಾರ್ ಮೂಲಕ ಮನವಿ ಸಲ್ಲಿಸಲಾಯಿತು.
ಈ ವೇಳೆ ಎಐಡಿವೈಒ ಜಿಲ್ಲಾ ಅಧ್ಯಕ್ಷರಾದ ಚನ್ನಬಸವ ಜಾನೇಕಲ್ ಅವರು ಮಾತನಾಡಿ, ರಾಜ್ಯದಲ್ಲಿ ನಿರುದ್ಯೋಗದ ಸಮಸ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ಔದ್ಯೋಗಿಕ ನೀತಿಗಳನ್ನು ಜಾರಿಗೆ ತರದಿರುವುದನ್ನು ವಿಪರ್ಯಾಸದ ಸಂಗತಿಯಾಗಿದೆ. ಮುಖ್ಯವಾಗಿ ಪ್ರತಿ ವರ್ಷ ಕೋಟ್ಯಾಂತರ ಯುವಕರು ಈ ನಿರುದ್ಯೋಗದ ಪಡೆಗೆ ಸೇರಿಕೊಳ್ಳುತ್ತಿದ್ದಾರೆ. ಈ ಸಾಲಿನಲ್ಲಿ ಚಿತ್ರಕಲೆ, ದೈಹಿಕ ಶಿಕ್ಷಣ, ಸಂಗೀತ ಮತ್ತು ನಾಟಕ ವಿಷಯಗಳಲ್ಲಿ ಪದವಿಗಳನ್ನು ಪಡೆದವರೂ ಸೇರಿದ್ದಾರೆ.
ಇವರು ಅತ್ಯಂತ ಹೆಚ್ಚಿನ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ. ನಿರುದ್ಯೋಗದ ಬೇಗೆಯಲ್ಲಿ ಬೇಯುತ್ತಿದ್ದಾರೆ. ಇನ್ನೊಂದೆಡೆ ಸರ್ಕಾರ ಕಾಯಂ ಹುದ್ದೆಗಳನ್ನು ಭರ್ತಿ ಮಾಡದೆ ಗುತ್ತಿಗೆ ಆಧಾರ ಅಥವಾ ಅತಿಥಿಗಳ ರೂಪದಲ್ಲಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುತ್ತಿದೆ. ಇವರಿಗೆ ಸಿಗುವ ಸಂಬಳವೂ ಕಡಿಮೆ. ಈ ಕನಿಷ್ಠ ವೇತನದಲ್ಲಿ ಇಂದಿನ ದುಬಾರಿ ಬೆಲೆ ಏರಿಕೆಯ ಬಿಸಿಗೆ ಗೌರವಯುತ ಜೀವನ ನಡೆಸುವುದು ದುಸ್ತರವಾಗಿದೆ. ಇದರಿಂದಾಗಿ ಮಾನಸಿಕವಾಗಿ ಜರ್ಜರಿತರಾಗುತ್ತಿದ್ದಾರೆ. ಎಲ್ಲ ಸರ್ಕಾರಗಳು ವಿಶೇಷ ಶಿಕ್ಷಕರ ನೇಮಕಾತಿ ಮಾಡುವ ವಿಚಾರದಲ್ಲಿ ನಿರ್ಲಕ್ಷ್ಯ ಧೋರಣೆ ತಳೆದಿವೆ. ನಿರಂತರ ಒಗ್ಗೂಡಿ ಹೋರಾಟ ನಡೆಸಲು ಮುಂದಾಗಬೇಕು. ಜನವರಿ 18ರಿಂದ ರಾಜ್ಯ ಮಟ್ಟದ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಪ್ರತಿಯೊಬ್ಬರು ಭಾಗವಹಿಸಬೇಕು. ಈ AIDYO ಜಿಲ್ಲಾ ಅಧ್ಯಕ್ಷರಾದ ಚನ್ನಬಸವ ಜಾನಕಲ್ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಅತಿಥಿ ಉಪನ್ಯಾಸಕರಾದ ಶಂಕರ್ ಗುರಿಕರ್, ಶಾಕೀರ್, ಮನೋಹರ್, ಉಮೇಶ್ ಪತ್ತರ್, ಪ್ರಕಾಶ್ ಕಳಸಪ್ಪ, ರಮೇಶ್, ಮೊಹಮ್ಮದ್ ರಫಿ, ಅಮರೇಶ್, ಬಸವಲಿಂಗ, ರವಿ ನಾಯಕ್, ಅನುರಾಧ, ವೀರೇಶ್ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ಎಲ್ಲಿವರೆಗೆ ಹೋರಾಟ? ಇವತ್ತು All India Democratic Youth Organisation ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದೀವಿ. ಹಾಗೆಯೇ ಪ್ರಾಥಮಿಕ ಶಿಕ್ಷಣ ಸಚಿವರಿಗೆ ಕೂಡ ಮನವಿ ಪತ್ರ ಸಲ್ಲಿಸ್ತಾ ಇದೀವಿ. ಈ ಕೂಡಲೇ ನೀವು ನೋಟಿಫಿಕೇಶನ್ ಮಾಡಬೇಕು. ಏನು ನೀವು ದೈಹಿಕ ಶಿಕ್ಷಕ ನೇಮಕಾತಿ ಮಾಡ್ತು ಅಂತ ಹೇಳ್ತಾ ಇದ್ದೀರಿ, ಬಹಳ ಸಂತೋಷ, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಹಾಗೆಯೇ ಚಿತ್ರಕಲಾ ಶಿಕ್ಷಕರು, ಸಂಗೀತ ಶಿಕ್ಷಕರು, ರಂಗಕಲಾ ಶಿಕ್ಷಕರು ಕೂಡ ನೇಮಕಾತಿ ಮಾಡಬೇಕು. ಕೂಡಲೇ ನೋಟಿಫಿಕೇಶನ್ ಆಗಬೇಕು. ಚುನಾವಣೆ ಬಂದಿದೆ, ಲೋಕಸಭಾ ಚುನಾವಣೆ ಅಂತ ಹೇಳ್ಬಿಟ್ಟು ಬರೀ ನಮ್ಮ ತುಟ್ಟಿ ಬೆಣ್ಣೆ ಒರೆಸಿ ನಾವು ಒಪ್ಪಲ್ಲ. ಕೂಡಲೇ ನೋಟಿಫಿಕೇಶನ್ ಆಗಬೇಕು. ಅದನ್ನ ನೀವು ಕಾಲ್ ಫಾರ್ ಮಾಡಿ ಅರ್ಜಿ ಹಾಕಕ್ಕೆ ಅವಕಾಶ ಕೊಡಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದೀವಿ. ನಮ್ಮ ಯುವಜನ ಸಂಘಟನೆ All India Democratic Youth Organisation ನೇತೃತ್ವದಲ್ಲಿ, ಜೊತೆಗೆ ನಮ್ಮ ಹೋರಾಟಕ್ಕೆ ಇವತ್ತು ನಮಗೆ ಬೆಂಬಲ ಮಾಡೋದಕ್ಕೆ ಶಂಕರ್ ಗುರಿಕಾರ್ ಅವರು, ಅತಿಥಿ ಉಪನ್ಯಾಸಕರ ಸಂಘದ ಮುಖಂಡರು, ಅವರು ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ಅವ್ರನ್ನ ನಾನು ಸ್ವಾಗತ ಮಾಡ್ತಾ ನಿಮ್ಮೆಲ್ಲರ ಪರವಾಗಿ ಅವರು ನಮ್ಮ ಹೋರಾಟಕ್ಕೆ ಬೆಂಬಲಿಸ್ಬಿಟ್ಟು ಒಂದೆರಡು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
Sindhanur ತಾಲೂಕಿನ 4900 ಎಕರೆ 17 ಘೋಷಣಾ ಪತ್ರದಲ್ಲಿ ಒಂದು ಘೋಷಣೆ 1069 ಎಕರೆ ದಿವಂಗತ ಸಿದ್ದಲಿಂಗಮ್ಮ ಗಂಡ ವೆಂಕಟರಾವ್ ಅವರು ಸರ್ಕಾರಿ ಹೆಚ್ಚುವರಿ ಭೂಮಿ ಒಳಗಡೆ ಬರುವಂತಹ ಸರ್ವೆ ನಂಬರ್ 419 ಹಾಗೂ ಸುಲ್ತಾನ್ಪುರ್ 186 ಸರ್ವೆ ನಂಬರ್ ಹೆಚ್ಚುವರಿ ಭೂಮಿಯನ್ನು ನಾಡುಗೋಡಿಕಿತನಕ್ಕೆ ಭೂಮಿ ಕಬ್ಜಾ ನೀಡುವುದರೊಂದಿಗೆ 1069 ಎಕರೆ ಸಹ ಮಾಜಿ ಭೂಮಾಲೀಕರ ವಶಕ್ಕೆ ನೀಡಿ ಮರುತನಿಖೆಗೆ ಮೀನಾಮೇಷ ಎಣಿಸುತ್ತಾ ನಾಡಗೌಡರ ಗುಲಾಮರಾದ ಜಿಲ್ಲಾಧಿಕಾರಿ ಚಂದ್ರಶೇಖರ್ ನಾಯಕ್ ಹಾಗೂ ಸಿಂಧನೂರು ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರನ್ನು ಸೇವೆಯಿಂದ ಬೇಷರತ್ತಾಗಿ ಅಮಾನತ್ ಮಾಡಬೇಕೆಂದು ಹಾಗೂ ನಾಡಗೌಡರ ಹೆಚ್ಚುವರಿ ಭೂಮಿ ಸೇರಿದಂತೆ ತಾಲೂಕಿನ ಎಲ್ಲ ತರಹದ ಕಾರ್ಯಜಕ ಕರ್ನಾಟಕ ಸರ್ಕಾರದ ಭೂಮಿಯನ್ನು ಅರ್ಜಿ ಸಲ್ಲಿಸಿದ ಭೂಹೀನ ಬಡವರಿಗೆ ವಿತರಿಸಬೇಕೆಂದು ಆಗ್ರಹಿಸಿ ಡಿಸೆಂಬರ್ 30ರಂದು ಸಿಂಧನೂರಿಗೆ ಆಗಮಿಸುವ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಧರಣಿ ಸ್ಥಳಕ್ಕೆ ಆಗಮಿಸಿ ಮನವಿ ಸ್ವೀಕರಿಸಬೇಕು. ಇಲ್ಲದಿದ್ದಲ್ಲಿ ಘೇರಾವ್ ಹಾಕಿ ಕಪ್ಪು ಬಟ್ಟೆ ಪ್ರದರ್ಶನ ಮಾಡೋದಾಗಿ ಜಂಟಿ ಸಂಘಟನೆಗಳು ತಿಳಿಸಿವೆ.
ಅಂದು ಜಿಲ್ಲಾಡಳಿತ ಮುಖ್ಯಮಂತ್ರಿಯವರನ್ನು ನಮ್ಮ 86ನೇ ದಿನದಲ್ಲಿ ಮುಂದುವರೆದ ಹಗಲು ರಾತ್ರಿ ಧರಣಿ ಹೋರಾಟದ ಧರಣಿ ಸ್ಥಳಕ್ಕೆ ಕರೆತರಬೇಕು. ಅಲ್ಲಿ ಮನವಿ ಪತ್ರವನ್ನು ನೀಡಿ ನಾಡಗೌಡರ ಕುಟುಂಬ ಸರ್ಕಾರಕ್ಕೆ 4900 ಎಕರೆಯ ಸರ್ಕಾರಿ ಭೂಮಿಯನ್ನು 17 ಘೋಷಣಾ ಪತ್ರಗಳನ್ನು ನೀಡಿ ಸರ್ಕಾರಕ್ಕೆ ಬಿಟ್ಟುಕೊಟ್ಟಿದ್ದು, ಈ ಭೂಮಿಯನ್ನು ಭೂಹೀನ ಬಡವರಿಗೆ ಹಂಚದೆಯೇ ಬೇನಾಮಿ ಹೆಸರಿನಲ್ಲಿ ಇನ್ನೂ ಹಾಗೆಯೇ ನಾಡಗೌಡರ ಕುಟುಂಬಗಳ ವಶದಲ್ಲಿದೆ. ಕೂಡಲೇ ಮರು ತನಿಖೆ ಮಾಡಿ ಜನರಿಗೆ ಹಂಚಬೇಕೆಂದು ನಾವು ಒತ್ತಾಯಿಸುತ್ತೇವೆ. ನಾಡಗೌಡರೇ ಸಾಗುವಳಿ ಮಾಡುತ್ತಿದ್ದಾರೆಂದು ಕಲಬುರಗಿ ಉಚ್ಚ ನ್ಯಾಯಾಲಯಕ್ಕೆ ಸುಳ್ಳು ಪತ್ರ ನಾಡಗೌಡರಿಗೆ ಬರೆದುಕೊಟ್ಟು ಭೂಹೀನರು ಸಾಗುವಳಿ ಮಾಡುತ್ತಿರುವ ಸರ್ಕಾರಿ ಭೂಮಿಯನ್ನು ಮಾಜಿ ಭೂಮಾಲೀಕರ ಕಬ್ಜಾಕ್ಕೆ ನೀಡಲು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಭೂಹೀನರನ್ನು ಡಿಸೆಂಬರ್ 14ರಂದು ಭೂಮಿಯಿಂದ ಬಂಧಿಸಿ ಹೊರಹಾಕಿದ ಮತ್ತು ಸಿದ್ದಲಿಂಗಮ್ಮಳ ಹೆಸರಿನಲ್ಲಿದ್ದ 1069 ಎಕರೆ ಸರ್ಕಾರಿ ಹೆಚ್ಚುವರಿ ಭೂಮಿಯನ್ನು ವಾರಸುದಾರರಲ್ಲದವರಿಗೆ ಸಾಗುವಳಿ ಮಾಡಲು ಹಗಲಿರುಳು ಶ್ರಮಿಸಿದ ಜಿಲ್ಲಾಧಿಕಾರಿ ಮತ್ತು ಸಿಂಧನೂರು ತಹಸೀಲ್ದಾರರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಸೇವೆಯಿಂದ ಅಮಾನತು ಮಾಡಬೇಕೆಂದು ಮುಖ್ಯಮಂತ್ರಿಗಳಲ್ಲಿ ನಮ್ಮಯ ಒತ್ತಾಯವಾಗಿದೆ. ಧರಣಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರದೆ ಹೋದರೆ ಘೇರಾವ್ ಹಾಕಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಪ್ರತಿಭಟನೆ ನಡೆಸುವುದು ನಮಗೆ ಅನಿವಾರ್ಯವಾಗುತ್ತದೆಂದು ಜಿಲ್ಲಾಡಳಿತಕ್ಕೆ ಈ ಮೂಲಕ ಎಚ್ಚರಿಸುತ್ತಿದ್ದೇವೆ ಎಂದು ಸಿಪಿಐಎಂಎಲ್ ರೆಡ್ ಸ್ಟಾರ್ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ಎಂ ಗಂಗಾಧರ್ ಹೇಳಿದರು.
ದಿನ ಧರಣಿ ಆಗ್ತದೆ ನಾಡ್ದು 30ನೇ ತಾರೀಕಿಗೆ. 86ನೇ ದಿನಕ್ಕೆ ಧರಣಿ ಸ್ಥಳಕ್ಕೆ ಮುಖ್ಯಮಂತ್ರಿ ಅವರು ಬರಬೇಕು. ಸ್ಪಷ್ಟವಾಗಿ ಏನು ಅಭಿನವ ದೇವರಾಜ್ ಅಂತ ಕರಿತೀವಿ ನಾವು ಸಿದ್ದರಾಮಯ್ಯ ಅವ್ರನ್ನ, ಭೂ ಸುಧಾರಣಾ ಕಾಯ್ದೆ ಜಾರಿ ಮಾಡಿದ ವಾರಸ್ದಾರ ಕಾಂಗ್ರೆಸ್ ಅಂತ ಕರಿತೀವಿ ನಾವು. ಅದಕ್ಕೆ ಅವರು ದಯವಿಟ್ಟು ನಮ್ಮ ಮನವಿ ಪತ್ರನ ಸ್ವೀಕಾರ ಮಾಡಬೇಕು. ಇವರಿಬ್ಬರು ಅಧಿಕಾರಿಗಳನ್ನ, ಜಿಲ್ಲಾಧಿಕಾರಿ ಅರುಣ್ ದೇಸಾಯಿ ಮತ್ತು ಚಂದ್ರಶೇಖರ್ ನಾಯಕನ ಸಸ್ಪೆಂಡ್ ಮಾಡಬೇಕು. ಭೂಹೀನರ ಹೆಚ್ಚುವರಿ ಭೂಮಿಗೆ ಏನು ಭೂಹೀನರ ಅರ್ಜಿ ಹಾಕಿದರು ಪಟ್ಟ ಕೊಡಬೇಕು. ಪಟ್ಟ ಕೊಡಬೇಕು, ಹೋರಾಟ ನಿಲ್ತಾರೆ. ಅವ್ರು ಬರಲಿಲ್ಲ ಅಂದ್ರೆ ಕಾರಿಗೆ ಅಡ್ಡ ಹಾಕಿ ಕಪ್ಪು ಬಾಟ ಪ್ರದರ್ಶನ ಮಾಡೋದು ನಮ್ಮ ಜಂಟಿ ಸಂಘಟನೆಗಳಿಗೆ ಅನಿವಾರ್ಯವಾಗ್ತಂತ ಈ ಮೂಲಕ ನಾನು ಪ್ರಕಟಣೆ ಮಾಡ್ತೀನಿ.
ಈಗ ಅವ್ರು ಹೇಳುವಂಥದ್ದು ಹೈಕೋರ್ಟಲ್ಲಿ ನಾವು ವಿನ್ ಆಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ ಅವರು.
ಹೈಕೋರ್ಟಲ್ಲಿ ಸುಳ್ಳು ಪತ್ರನ ತಹಶೀಲ್ದಾರ್ ಸಲ್ಲಿಸಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಂತ. ಯಾವ ಸಿದ್ದಲಿಂಗಮ್ಮ ವಾರಸ್ದಾಳು ಯಾರಿಲ್ಲ ಅಂತ ಹೇಳಿದ್ರು. ಇವರು ಒಂದು ತಿಳುವಳಿಕೆ ಪತ್ರನ ತಹಶೀಲ್ದಾರರು ಕೋರ್ಟಿಗೆ ಕೊಡ್ತಾನೆ, ನಾಡಗೌಡರ ಸಂಬಂಧಿಕರಿಗೆ ಅವರು ಸಬ್ಮಿಟ್ ಮಾಡ್ತಾರೆ. ಇವರು ಈ ಒಂದು ವಿಷಯದಲ್ಲಿ ಇದು ಭೂನ್ಯಾಯ ಮಂಡಳಿ ತೀರ್ಮಾನ ಆಗದಂತೇಳಿ 40 ವರ್ಷದಿಂದ ಕೋಮಾದಲ್ಲಿ ಇದ್ದಂಥ ಟ್ರಿಬ್ಯುನಲ್ಲು ಈಗ ಅರುಣ್ ದೇಸಾಯಿ ಬಂದ ಮೇಲೆ ಅದು ಇದಕ್ಕಿದ್ದಂಗೆ ಎದ್ದು ಕುಂದಿರ್ತದೆ. ಅಂದ್ರೆ ಇದ್ರ ಇಂಟ್ರೆಸ್ಟ್ ಏನಂದ್ರೆ ನಾಡಗೌಡರಿಗೆ ಈ ಭೂಮಿ ವಶನ ಮಾಡೋದು, ಅವ್ರಿಗೆ ಬೆಳೆ ಕಟಾವು ಮಾಡ್ಕೊಂಡು ಸುಳ್ಳು ಕಾಗದಪತ್ರನ ಕೊಡ್ತಾನೆ. ನಾವು 70 ದಿನದಿಂದ ಧರಣಿ ಕೂತರು ಈ ಧರಣಿ ಕೂತಾರೆ ಅಂತೇಳಿ ಯಾವುದೇ ದಾಖಲಾತಿಗಳನ್ನ ಸರ್ಕಾರದ ಪರವಾಗಿ ತಹಶೀಲ್ದಾರ್ ಕೊಡೋದಿಲ್ಲ. ಅದು ಆದೇಶ ತಾತ್ಕಾಲಿಕ. ಕೋರ್ಟಿಗೆ ಯಾಮಾರಿಸಿದರೆ ಥರ್ಡ್ ಪಾರ್ಟಿಯಾಗಿ ಮೂರನೇ ವ್ಯಕ್ತಿಯಾಗಿ ಪಕ್ಷಗಾರರಾಗಿ.
ಅತಿಥಿ ಉಪನ್ಯಾಸಕರು ತಮ್ಮನ್ನು ಖಾಯಮಾತಿಗಾಗಿ ತಹಸೀಲ್ದಾರ್ ಕಾರ್ಯಾಲಯ ಮುಂದೆ ನಡೆಸಿರುವ ಧರಣಿ ಕಾರ್ಯಕ್ರಮ ಸ್ಥಳಕ್ಕೆ ಸಿಂಧನೂರಿನ ಪ್ರಗತಿಪರ ಸಂಘಟನೆಯ ಮುಖಂಡರು ಭಾಗವಹಿಸಿ ಬೆಂಬಲ ವ್ಯಕ್ತಪಡಿಸಿದರು.
ಧರಣಿ ಕಾರ್ಯಕ್ರಮದ ಸ್ಥಳಕ್ಕೆ ಭೇಟಿ ನೀಡಿದ ಮುಖಂಡರಾದ DH Kambali, S Devendra Gowda, Nagaraj Pujar, Basavaraj Badarli, DH Pujar, Hussain Sab, Khader Subhani ಹಾಗೂ BN Eryal, Ramesh ಒಳಗೊಂಡಂತೆ ಮುಖಂಡರು ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದರು. ರಾಜ್ಯದ 430 ಸರ್ಕಾರಿ ಕಾಲೇಜುಗಳಲ್ಲಿ 12,000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ರಾಜ್ಯದ 430 ಸರ್ಕಾರಿ ಕಾಲೇಜುಗಳಲ್ಲಿ 12,000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಹತ್ತಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ತಮಗೆ ಸೇವಾ ಕಾಯಮಾತಿ ಮಾಡಬೇಕು. ಈ ಹಿಂದೆ ಹೀಗೆ ಅರೆಕಾಲಿಕ ಗುತ್ತಿಗೆ ಆಧಾರಿತ ಉಪನ್ಯಾಸಕರಿಗೆ ಕಾಯಂ ಮಾಡಿದ ನಿದರ್ಶನಗಳಿವೆ. ಅದರಂತೆ ನಿಮ್ಮನ್ನು ಮಾಡಬೇಕು. ಕಾಂಗ್ರೆಸ್ ಪಕ್ಷ ತಮ್ಮ ಪ್ರಣಾಳಿಕೆಯಲ್ಲಿ ತಮ್ಮನ್ನು ಕಾಯಂ ಮಾಡುವುದಾಗಿ ಹೇಳಿದೆ. ಹೀಗಾಗಿ ಕೊಟ್ಟ ಮಾತಿನಂತೆ ಮುಖ್ಯಮಂತ್ರಿಗಳು ಈ ಗ್ಯಾರಂಟಿಯನ್ನು ಈಡೇರಿಸಬೇಕು. ಅತಿಥಿ ಉಪನ್ಯಾಸಕರನ್ನು ಹೊರಗಿಟ್ಟು ಸರ್ಕಾರಿ ಕಾಲೇಜಿನ ಸುವರ್ಣ ಮಹೋತ್ಸವ ನಡೆಸುವುದು ಎಷ್ಟು ಸರಿ? ಈ ಕುರಿತು ಶಾಸಕರು ಕೂಡಲೇ ಸ್ಪಂದಿಸಿ ಡಿಸೆಂಬರ್ 30ರ ಕಾರ್ಯಕ್ರಮಕ್ಕೆ ಆಗಮಿಸುವ ಮುಖ್ಯಮಂತ್ರಿಗಳಿಗೆ ಹಾಗೂ ಉನ್ನತ ಶಿಕ್ಷಣ ಸಚಿವರಿಗೆ ಸಂಘಟನೆ ಮುಖಂಡರನ್ನು ಭೇಟಿ ಮಾಡಿಸಿ ಸಮಸ್ಯೆ ಈಡೇರಿಸಲು ಒತ್ತಾಯ ಮಾಡಬೇಕೆಂದು ಸಂಘಟನೆ ಮುಖಂಡರು ಮಾತನಾಡಿದರು.
ಮಹೋತ್ಸವ ಕಾರ್ಯಕ್ರಮದ ಕಾರ್ಯಕ್ರಮ ಅನ್ನಿಸ್ತಾ ಇಲ್ಲ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಕಾರ್ಯಕ್ರಮ ಆಗಿ ಕಾಣ್ತಾ ಇದೆ. ದಯವಿಟ್ಟು ಇದು ಬದಲಾಗಬೇಕು ಅಂತೇಳಿ ನೇರವಾಗಿ ಆ ಸಭೆಯಲ್ಲಿ ಶಾಸಕರಿಗೆ ಕೇಳಿದ್ದೀನಿ ನಾನು. ಇದರ ಜೊತೆಗೆ ನಿನ್ನೆ ಡಿಗ್ರಿ ಕಾಲೇಜಿಗೆ ಹೋದಾಗ ಸುತ್ತಮುತ್ತ ಬ್ಯಾನರ್ಗಳು ನೋಡಿ ಕೂಡ ವಿರೋಧ ವ್ಯಕ್ತಪಡಿಸಿದ್ದೀನಿ ನಾನು. ಅಲ್ಲಿ ಯಾಕಂದ್ರೆ ಇಡೀ ಕಾಂಗ್ರೆಸ್ಸಿನ ಬ್ಯಾನರ್ಗಳಿದಾವೆ ಕಾಲೇಜಿನ ಸುತ್ತಮುತ್ತ. ಅಲ್ಲಿ 50ನೇ ವರ್ಷದ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಆ ಕಾಲೇಜಿಗೆ ಲೈಟ್ ಹಾಕಿಟ್ಬಿಟ್ರೆ ಒಂದು ಬ್ಯಾನರ್ ಇಲ್ಲಿ ಏನ್ ತಗಲಾಕಿದ್ದಾರೆ, ಅದೇ ಒಂದು ಬ್ಯಾನರ್ ತಗಲಾಕಿಟ್ಬಿಟ್ರೆ 50ನೇ ವಾರ್ಷಿಕೋತ್ಸವ ಅಂತ ಯಾರಿಗೂ ಅನ್ಸಲ್ಲ. ಅದು ಎಲ್ರಿಗೂ ಅನ್ಸೋದು ಇದು ಯಾವ್ದೋ ಕಾಂಗ್ರೆಸ್ ಪಕ್ಷದ ಬಹಿರಂಗ ಸಭೆ ಇಲ್ಲಿ ನಡೀತಾ ಇದೆ ಅಂತ ಅನ್ನುವ ನಿಟ್ಟಿನಲ್ಲಿ ಅಲ್ಲಿ ಕಾರ್ಯಕ್ರಮ ಕಣ್ಣಿ ಕಾಣ್ತದೆ. ದಯವಿಟ್ಟು ಇದನ್ನು ಬದಲಿಸಬೇಕು.
60,000 ಸಂಬಳ ಕೊಟ್ಟು ನಿಮಗೆ ಸೇವಾ ಭದ್ರತೆಯನ್ನು ನೀಡಿರುವಂತ ಹಲವು ರಾಜ್ಯಗಳದಾವು. ಹಾಗಾದ್ರೆ ಅದೇ ರಾಜ್ಯಗಳ ಮಾದರಿಯನ್ನ ಯಾಕೆ ನೀವು ಅನುಸರಿಸಬಾರದು? ಆ ರಾಜ್ಯಗಳ ನಿಯಮಗಳನ್ನು ನಿಮಗೂ ಕೂಡ ಅಪ್ಲೈ ಮಾಡುವುದರ ಮುಖಾಂತರ ನಿಮ್ಮನ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ಯಾಕೆ ಸರ್ಕಾರ ಹಿಂದೆ ಮುಂದೆ ನೋಡ್ಬೇಕು? ಬಹಳ ನಾಚಿಕೆ ಆಗ್ಬೇಕು. ತಿಂಗಳಗಟ್ಲೆ ಶಿಕ್ಷಣದ ಬಗ್ಗೆ ಮಾತನಾಡುವಂತ ಮುಖ್ಯಮಂತ್ರಿಗಳಾಗಿರ್ಬೋದು, ವಿದ್ಯಾಮಂತ್ರಿಗಳಾಗಿರ್ಬೋದು, ಒಂದು ತಿಂಗಳಗಟ್ಲೆ ಈ ಕಾಲೇಜಿನ ಅಥವಾ ಈ ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಕೆಲಸ ಮಾಡುವಂತ, ಈ ರಾಜ್ಯದ ಡಿಗ್ರಿ ಕಾಲೇಜಿನಲ್ಲಿ ಕೆಲಸ ಮಾಡುವಂತ ಉಪನ್ಯಾಸಕರು ಹೊರಗಿದ್ದಾರೆ, ವಿದ್ಯಾರ್ಥಿಗಳು ಉಪನ್ಯಾಸಕರು ಹೊರಗಿದ್ದಾರೆ ಅಂದ್ರೆ ವಿದ್ಯಾರ್ಥಿಗಳು ಮನೆಗಿದ್ದಾರೆ ಅಂತಾನೆ ಅರ್ಥ.
ವಿದ್ಯಾರ್ಥಿಗಳು ಒಂದು ತಿಂಗಳಗಟ್ಟಲೆ ಅದು ಎಕ್ಸಾಮ್ ಮೂವ್ಮೆಂಟ್ ಮೊನ್ನೆ ತಾನೇ ಏನಪ್ಪ ಅಂತ ಹೇಳಿ ಸ್ಟಾರ್ಟ್ ಆಗಿರುವಂಥ ಕಾಲೇಜು, ಅವ್ರಿಗೆ ಒಂದು ತಿಂಗಳೇ ಏನಪ್ಪ ಅಂತ ಹೇಳಿದ್ರೆ ಇನ್ನು ಸಿಲೆಬಸ್ ಮಾಡಿಲ್ಲ.
ವಲ್ಕಂದಿನ್ನಿ ಶಿಕ್ಷಕಿ ಅವರನ್ನು ತಕ್ಷಣ ವರ್ಗಾವಣೆ ಮಾಡದಿದ್ದರೆ ಸಿಂಧನೂರಿಗೆ ಬರುವ ಮುಖ್ಯಮಂತ್ರಿಗಳಿಗೆ ಘೇರಾವ್ ಹಾಕಲಾಗುವುದು ಎಂದು ವಲ್ಕಂದಿನ್ನಿ ಗ್ರಾಮಸ್ಥರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ನೀಡಿ ಒತ್ತಾಯ ಮಾಡಿದರು.
ತಾಲೂಕಿನ ಕಸ್ತೂರಿಬಾ ಬಾಲಕಿಯರ ವಸತಿ ಶಾಲೆ ವಲ್ಕಂದಿನ್ನಿ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾದ ಸರಸ ಇವರನ್ನು ಜಿಲ್ಲಾ ಉಪನಿರ್ದೇಶಕರ ಆದೇಶದ ಮೇರೆಗೆ ಡಿಸೆಂಬರ್ 11ರಂದು ವಲ್ಕಂದಿನ್ನಿ ಶಾಲೆಯಿಂದ ತಾಲೂಕಿನ ಅಲವನೂರು ಪ್ರೌಢಶಾಲೆಗೆ ವರ್ಗಾವಣೆ ಮಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೋಮಶೇಖರ ಗೌಡ ಅವರು ಆದೇಶ ಮಾಡಿದ್ದರು. ಮೇಲಧಿಕಾರಿಗಳ ಆದೇಶದ ಮೇರೆಗೆ ವರ್ಗಾವಣೆ ಮಾಡಿದ್ದು, ಆದರೆ ಸರಸ ಅಲವನೂರು ಶಾಲೆಗೆ ಹೋಗಿಲ್ಲ. ಇದು ನಮ್ಮ ಗಮನಕ್ಕೆ ಬಂದಿದೆ. ಅಲ್ಲದೆ ಬಿಇಒ ರಾಯಚೂರಿನಿಂದ ನಿನ್ನೆ ಸಿಂಧನೂರಿಗೆ ಬರುವಾಗ ಕೆಲವು ಯುವಕರಿಂದ ಕಲ್ಲೂರು ಹತ್ತಿರ ನಮ್ಮ ಅಧಿಕಾರಿಗೆ ಘೇರಾವ್ ಹಾಕಿ ವರ್ಗಾವಣೆ ರದ್ದುಪಡಿಸುವಂತೆ ಗಲಾಟೆ ಮಾಡಿದ್ದಾರೆ ಎಂದು ಶಿಕ್ಷಣ ಇಲಾಖೆಯ ಮ್ಯಾನೇಜರ್ ಬಸವರಾಜ್ ತಿಳಿಸಿದರು. ಮೇಲಾಧಿಕಾರಿಗಳ ಆದೇಶ ಉಲ್ಲಂಘಿಸಿದ ಶಿಕ್ಷಕಿ ಸರಸ ಅವರ ಮೇಲೆ ಕ್ರಮಕ್ಕೆ ಕೈಗೊಂಡು ಅವರನ್ನು ತಕ್ಷಣ ವರ್ಗಾವಣೆ ಮಾಡಬೇಕು. ಶಿಕ್ಷಕಿ ಗ್ರಾಮದಲ್ಲಿ ಜಾತಿ ಜಗಳ ಹಚ್ಚುತ್ತಿದ್ದಾರೆ. ಇದರಿಂದ ಗ್ರಾಮದಲ್ಲಿ ಅಶಾಂತಿಯ ವಾತಾವರಣವೂ ಉಂಟಾಗಿದೆ. ಅಲ್ಲದೆ ಸದರಿ ಶಿಕ್ಷಕಿ ಮೇಲೆ ಹಲವಾರು ಭ್ರಷ್ಟಾಚಾರ, ದುರಾಡಳಿತದ ಆರೋಪಗಳಿವೆ. ಮುಖ್ಯಮಂತ್ರಿ ಸಿಂಧನೂರಿಗೆ ಬರುವುದರೊಳಗೆ ಸರಸ ಅವರನ್ನು ವರ್ಗಾವಣೆ ಮಾಡದೆ ಹೋದರೆ ವಾಲ್ಮೀಕಿ ಸಮಾಜ ಹಾಗೂ ಗ್ರಾಮಸ್ಥರಿಂದ ಮುಖ್ಯಮಂತ್ರಿಗಳಿಗೆ ಘೇರಾವ್ ಹಾಕಲಾಗುವುದು. ಇದಕ್ಕೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಅವಕಾಶ ಕೊಡದೆ ವರ್ಗಾವಣೆ ಮಾಡುವಂತೆ ಗ್ರಾಮದ ಮುಖಂಡರಾದ ದೊಡ್ಡ ಅಮರಯ್ಯ ನಾಯಕ್, ಅರುಣ್ ಕುಮಾರ್ ಒತ್ತಾಯ ಮಾಡಿದ್ದಾರೆ. ಪ್ರತಿಭಟನೆಯಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರಾದ ವೆಂಕೋಬ ನಾಯಕ್, ಶರಣಬಸವ, ಚಂದ್ರಶೇಖರ್, ಶರಣಪ್ಪ, ಈರಪ್ಪ, ಶರಣಪ್ಪ ಆರ್, ವೀರೇಶ್, ವಿಶ್ವನಾಥ ನಾಯಕ್, ಗೋನ್ವಾರ್ ಮಲ್ಲಯ್ಯ ನಾಯಕ, ವಕೀಲ್ ಮಹಾಬಳೇಶ್ವರ, ಮೌನೇಶ್ ನಾಯಕ್ ಸೇರಿದಂತೆ ನೂರಾರು ಜನರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
2 ದಿನದಲ್ಲಿ ಅವರನ್ನು ಬಿಡುಗಡೆ ಮಾಡಲು ನಾವು ಕ್ಷೇತ್ರ ಶಾಸಕ ಅವರ ಗಮನಕ್ಕೆ ತಂದು ಮುಂದೆ ಏನು ಕ್ರಮ ಕೈಗೊಳ್ಬೇಕಂತೇಳಿ ನಾವು ಕೂಡ ಸ್ಟಾಫ್ ಜೊತೆ ಚರ್ಚಿಸಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ತೇವೆ.
ಅಲ್ಲ, ವರ್ಗಾವಣೆ ಆಗಿ ಎಷ್ಟು ದಿನ ಆಯ್ತು ರೀ?
11 ತಾರೀಕಿಗೆ ಮಾಡಿದ್ವಿ ರೀ, ಮೊನ್ನೆ ನಾವು ಡಿಸೆಂಬರ್ 11ಕ್ಕೆ.
ಹ್ಞೂ. 11 11.
ಮಾನ್ಯ ಉಪನಿರ್ದೇಶಕರ ಒಂದು ಮೌಖಿಕ ಆದೇಶದ ಮೇರೆಗೆ ತಕ್ಷಣದಿಂದ ಅವ್ರನ್ನ ಬಿಡುಗಡೆ ಮಾಡ್ರಿ ಅಂತ ಹೇಳಿದ್ರು.
ಹ್ಞೂ.
ನಾವು ಕೂಡ 11ನೇ ತಾರೀಕಿಗೆ ಕೂಡ ಅವ್ರನ್ನ ಬಿಡುಗಡೆ ಮಾಡಿ ಆಲ್ಮೂರು ಶಾಲೆಗೆ ಅವ್ರನ್ನ ನಿಯೋಜನೆ ಮಾಡಿ ಆದೇಶ ನಾವು 2 ದಿವಸದಾಗಂತನ ನಾವು ಆದೇಶ ಮಾಡಿದ್ವಿ ರೀ.
ಅಲ್ಲ, ಎಷ್ಟು ದಿನ ಒಳಗೆ ಜಾಯ್ನ್ ಆಗ್ಬೇಕಲ್ಲ ಅಲ್ಲಂದ್ರೆ ಎಷ್ಟು ದಿನ? ಒಂದು ಎಷ್ಟು ದಿನ ಆಯ್ತು ರೀ ಈಗ?
ಈಗಾಗಲೇ ಸುಮಾರು 15 ದಿವಸ ಆಯಿತು.
ಮತ್ತೆ ಅವ್ರ ಮ್ಯಾಗ ಏನು ಆ್ಯಕ್ಷನ್ ತಗೊಂಡಲ್ಲ?
ಆ್ಯಕ್ಷನ್ ಇನ್ನು ಮತ್ತು ನಿಯೋಜನೆ ಇದ್ದು ಇನ್ನು ಅದು ಆ್ಯಕ್ಷನ್ ಇಮಿಡಿಯೇಟಾಗಿ ಹಂಗೆ ತೊಗೊಳ್ಲಿಕ್ಕೆ ಬರೋದಿಲ್ಲ.
ಅಲ್ಲ, ಹಿರಿಯ ಮೇಲಧಿಕಾರಿ ಆದೇಶ ಉಲ್ಲಂಘನೆ ಮಾಡ್ಯಾರಲ್ಲ.
ಆದರೂ ಕೂಡ ಅವರಿಗೆ ಅವ್ರು ಅಲ್ಲ, ಆದೇಶ ಉಲ್ಲಂಘನೆ ಮಾಡಿದ್ರೆ ಕರೆಕ್ಟು.
ಹ್ಞೂ.
ಅವ್ರಿಗೆ ಇನ್ನೊಂದ್ಸಲ ಅವ್ರಿಗೆ ನಾವು ಕಾರಣ ಕೇಳಿ ನೋಟಿಸ್ ಜಾರಿ ಮಾಡ್ತೀವಿ ನಮ್ಮ ಕಚೇರಿಯಿಂದ ಮಾಡಿ, ಯಾಕೆ ನಿಯೋಜನೆ ಆಗಿಲ್ಲ. ಆಮೇಲೆ ಹೆಡ್ ಮಾಸ್ಟರ್ಗೂ ಒಂದು ಕಾರಣಕ್ಕೆ ನೋಟಿಸ್ ಜಾರಿ ಮಾಡ್ತೀವಿ. ಆಯಮಗರು ನೋಟಿಸ್ ಜಾರಿ ಮಾಡಿ ಮುಂದಿನ ಕ್ರಮ ತೆಗೆದುಕೊಳ್ಳಲಿಕ್ಕೆ ನಮ್ಮ ಸಾಹೇಬ್ರ ಜೊತೆಗೆ ಚರ್ಚೆ ಮಾಡ್ತೀವಿ.
ಸರ್, 15 ದಿವಸ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮುಖ್ಯ ರಸ್ತೆಯ ಎಡ ಬಲ ತುಂಬಿಕೊಂಡ ಬ್ಯಾನರ್ಗಳು ಕಾರ್ಯಕ್ರಮ ಏನೆಂದು ಸಾರುತ್ತಿಲ್ಲ. ಹಕ್ಕುಪತ್ರ ನೀಡಿ, ಇಲ್ಲದಿದ್ದರೆ ಸಿಎಂ ಮುಂದೆ ಪ್ರತಿಭಟನೆ, ಎಐಕೆಎಸ್ ಆಗ್ರಹ. ಚಿತ್ರಕಲಾ, ದೈಹಿಕ ಶಿಕ್ಷಣ, ಸಂಗೀತ, ರಂಗಕಲಾ ಶಿಕ್ಷಕರನ್ನು ನೇಮಕಾತಿ ಮಾಡಲು ಎಐಡಿವೈಒ ಆಗ್ರಹ. ಧರಣಿ ಸ್ಥಳಕ್ಕೆ ಸಿಎಂ ಬರದಿದ್ದರೆ ಘೇರಾವ್ ಹಾಕಿ ಕಪ್ಪು ಬಾವುಟ ಪ್ರದರ್ಶನ, ಸಿಪಿಐಎಂಎಲ್ ರೆಡ್ ಸ್ಟಾರ್. ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಪ್ರಗತಿಪರ ಸಂಘಟನೆಗಳು ಬೆಂಬಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.